ಗೆಳೆಯರೇ, ನಮಸ್ಕಾರ. ಭಾರತೀಯ ಸಂಗೀತ ಲೋಕದಲ್ಲಿ ಕಾಲಕ್ಕೂ ಮೀರಿದ ಭಾವನೆಗಳಿಗೆ ಜೀವ ತುಂಬುವ ಒಂದು ದೈವೀ ಧ್ವನಿ ಇದೆ ಎಂದರೆ ಅದು KS Chithra ಅವರದು. ಅವರು ಕೇವಲ ಗಾಯಕಿಯಲ್ಲ, ಒಂದು ಯುಗ. ಭಾಷೆ, ಪ್ರಾಂತ್ಯ, ಕಾಲ ಎಲ್ಲವನ್ನೂ ಮೀರಿ ಶ್ರೋತೃಗಳ ಹೃದಯವನ್ನು ನೇರವಾಗಿ ಸ್ಪರ್ಶಿಸಿದ ಅಪರೂಪದ ಕಂಠ ಅವರದು. ಚಿತ್ರಾ ಅವರ ಧ್ವನಿ ಕೇಳಿದ ಕ್ಷಣವೇ ಮನಸ್ಸು ಶಾಂತವಾಗುತ್ತದೆ, ಕಣ್ಣುಗಳು ಭರ್ತಿಯಾಗುತ್ತವೆ, ನೆನಪುಗಳು ಜೀವಂತವಾಗುತ್ತವೆ. ಅಂಥ ಒಂದು ಮಹಾನ್ ಸಂಗೀತ ಪ್ರಯಾಣದ ಕಥೆಯನ್ನು ಇಂದು ನಿಮಗೆ ಹೇಳಲಿದ್ದೇವೆ. KS Chithra ಅವರು ಸಾವಿರದ ಒಂಬೈನೂರ ಅರವತ್ಮೂರರ ಜುಲೈ ಇಪ್ಪತ್ತೇಳರಂದು ಕೇರಳದ ತಿರುವನಂತಪುರಂನಲ್ಲಿ ಜನಿಸಿದರು. ಅವರ ಪೂರ್ಣ ಹೆಸರು ಕೃಷ್ಣನ್ ನಾಯರ್ ಶಾಂತಕುಮಾರಿ ಚಿತ್ರಾ. ಸಂಗೀತ ಅವರ ಜೀವನಕ್ಕೆ ಅತಿಥಿಯಾಗಿ ಬಂದಿಲ್ಲ, ಅದು ಅವರ ಮನೆತನದ ಭಾಗವಾಗಿಯೇ ಹುಟ್ಟಿತು. ತಂದೆ ಕೆಎಸ್ ಕೃಷ್ಣನ್ ನಾಯರ್ ಸ್ವತಃ ಸಂಗೀತಜ್ಞರು. ಮನೆಯೊಳಗೆ ಯಾವಾಗಲೂ ಸ್ವರಗಳೇ ಮಾತನಾಡುತ್ತಿದ್ದವು. ಬಾಲ್ಯದಲ್ಲೇ ಚಿತ್ರಾ ಅವರು ರಾಗ, ಶ್ರುತಿ, ಲಯಗಳ ಜತೆ ಸ್ನೇಹ ಬೆಳೆಸಿದರು. ಇತರ ಮಕ್ಕಳಿಗೆ ಆಟವೇ ಸಂತೋಷವಾಗಿದ್ದರೆ ಚಿತ್ರಾಗೆ ಸಂಗೀತವೇ ಜೀವನವಾಗಿತ್ತು. ದಿನಂಪ್ರತಿ ಅಭ್ಯಾಸ, ಶಿಸ್ತು ಮತ್ತು ಶ್ರಮ ಅವರ ಬಾಲ್ಯದ ಸಹಜ ಭಾಗವಾಗಿ ಬಿಟ್ಟವು. ಚಿತ್ರಾ ಅವರ ಸಂಗೀತದ ಬೆಳವಣಿಗೆ ಕೇವಲ ಸಹಜ ಪ್ರತಿಭೆಯ ಫಲವಲ್ಲ. ಅವರು ಕರ್ನಾಟಕ ಸಂಗೀತದಲ್ಲಿ ಗಂಭೀರವಾದ ತರಬೇತಿ ಪಡೆದರು. ಪ್ರತಿಯೊಂದು ರಾಗವನ್ನು ಆಳವಾಗಿ ಅಧ್ಯಯನ ಮಾಡಿ ಅದರ ಭಾವವನ್ನು ಅರಿತುಕೊಂಡು ಹಾಡುವ ಶೈಲಿ ಅವರಿಗೆ ಬಾಲ್ಯದಲ್ಲೇ ಬೆಳೆದು ಬಂದಿತು. ಅವರ ಧ್ವನಿಯಲ್ಲಿ ಕಾಣಿಸುವ ಶುದ್ಧತೆ, ನಿಯಂತ್ರಣ ಮತ್ತು ಸೂಕ್ಷ್ಮ ಭಾವನೆಗಳು ಈ ತರಬೇತಿಯ ಫಲವೇ. ಒಂದು ಹಾಡನ್ನು ಹಾಡುವಾಗ ಅವರು ಕೇವಲ ಸ್ವರಗಳನ್ನು ಹೊರಹಾಕುವುದಿಲ್ಲ, ಅದರೊಳಗಿನ ನೋವು, ಪ್ರೀತಿ, ಭಕ್ತಿ ಎಲ್ಲವನ್ನೂ ಅನುಭವಿಸಿ ಹಾಡುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಆರಂಭದಲ್ಲಿ ಚಿತ್ರಾ ಅವರು ಚಿತ್ರರಂಗಕ್ಕೆ ಪ್ರವೇಶಿಸಿದರು. ಮೊದಲಿಗೆ ಮಲಯಾಳಂ ಚಿತ್ರರಂಗದಲ್ಲಿ ಅವಕಾಶ ಸಿಕ್ಕಿತು. ಅಲ್ಲಿಂದ ಆರಂಭವಾದ ಅವರ ಪ್ರಯಾಣ ತಮಿಳು, ತೆಲುಗು, ಕನ್ನಡ ಮತ್ತು ಹಿಂದಿ ಚಿತ್ರರಂಗಗಳವರೆಗೂ ವಿಸ್ತರಿಸಿತು. ಒಂದು ಭಾಷೆಗೆ ಸೀಮಿತವಾಗದೆ ಪ್ರತಿ ಭಾಷೆಯ ಭಾವನೆಯನ್ನು ತಮ್ಮ ಧ್ವನಿಯಲ್ಲಿ ಅಳವಡಿಸಿಕೊಂಡ ಗಾಯಕಿ ಚಿತ್ರಾ. ಅವರು ಹಾಡಿದ ಪ್ರತಿಯೊಂದು ಭಾಷೆಯಲ್ಲೂ ಅವರು ಅಲ್ಲಿ ಹುಟ್ಟಿದವರಂತೆ ಅನಿಸುತ್ತಿದ್ದರು. ಇದು ಅವರ ಮಹತ್ವದ ಗುಣ. ಚಿತ್ರಾ ಅವರ ಸಂಗೀತ ಜೀವನದಲ್ಲಿ ಸಂಗೀತ ನಿರ್ದೇಶಕ Ilaiyaraaja ಅವರ ಪಾತ್ರ ಅತ್ಯಂತ ಮಹತ್ವದ್ದು. Ilaiyaraaja ಅವರ ಸಂಗೀತಕ್ಕೆ ಚಿತ್ರಾ ಅವರ ಧ್ವನಿ ಸೇರಿದಾಗ ಅದು ಕೇವಲ ಹಾಡಾಗಿರಲಿಲ್ಲ, ಅದು ಒಂದು ಅನುಭವವಾಗುತ್ತಿತ್ತು. ಮೌನ, ನಿಶ್ಶಬ್ದತೆ, ಪ್ರೀತಿ, ವಿರಹ, ಆಧ್ಯಾತ್ಮಿಕತೆ ಎಲ್ಲವೂ ಅವರ ಸಂಗೀತದಲ್ಲಿ ಜೀವಂತವಾಗುತ್ತಿತ್ತು. ನಿಧಾನವಾಗಿ ಮನಸ್ಸಿನೊಳಗೆ ಇಳಿಯುವ ಮಳೆಯ ಹನಿಯಂತೆ ಅವರ ಹಾಡುಗಳು ಶ್ರೋತೃಗಳ ಹೃದಯಕ್ಕೆ ತಾಕುತ್ತಿದ್ದವು. ಚಿತ್ರಾ ಅವರ ಸಾಧನೆಗಳನ್ನು ನೋಡಿದರೆ ಅದು ಒಂದು ದೀರ್ಘ ಪಟ್ಟಿ. ಆರು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳು, ಎಂಟು ಫಿಲ್ಮ್ಫೇರ್ ದಕ್ಷಿಣ ಪ್ರಶಸ್ತಿಗಳು, ಪದ್ಮಶ್ರೀ ಮತ್ತು ಪದ್ಮಭೂಷಣದಂತಹ ಗೌರವಗಳು ಅವರಿಗೆ ಲಭಿಸಿದ್ದಿವೆ. ಆದರೆ ಈ ಪ್ರಶಸ್ತಿಗಳಿಗಿಂತ ದೊಡ್ಡದು ಅವರು ಜನರ ಮನಸ್ಸಿನಲ್ಲಿ ಗಳಿಸಿರುವ ಸ್ಥಾನ. ಪ್ರಶಸ್ತಿಗಳು ಕಾಲದೊಂದಿಗೆ ಮರೆಯಬಹುದು, ಆದರೆ ಜನರ ಹೃದಯದಲ್ಲಿ ಅವರ ಧ್ವನಿ ಎಂದಿಗೂ ಜೀವಂತವಾಗಿರುತ್ತದೆ.
ಕನ್ನಡ ಸಂಗೀತ ಲೋಕಕ್ಕೂ ಚಿತ್ರಾ ಅವರ ಕೊಡುಗೆ ಅತ್ಯಂತ ಅಮೂಲ್ಯ. ಹಂಸಲೇಖ, Ilaiyaraaja, ಗುರುಕಿರಣ್, ವಿ ಮನೋಹರ್ ಸೇರಿದಂತೆ ಅನೇಕ ಸಂಗೀತ ನಿರ್ದೇಶಕರೊಂದಿಗೆ ಅವರು ಹಾಡಿದ ಹಾಡುಗಳು ಇಂದಿಗೂ ಜನಪ್ರಿಯವಾಗಿವೆ. ಪ್ರೇಮಗೀತೆಯಾಗಲಿ, ವಿರಹಗೀತೆಯಾಗಲಿ, ಭಕ್ತಿಗೀತೆಯಾಗಲಿ, ಚಿತ್ರಾ ಅವರ ಧ್ವನಿ ಪ್ರತಿಯೊಂದು ಭಾವಕ್ಕೂ ಸಮಾನವಾಗಿ ಹೊಂದಿಕೊಳ್ಳುತ್ತದೆ. ಕನ್ನಡ ಪ್ರೇಕ್ಷಕರ ಮನಸ್ಸಿನಲ್ಲಿ ಅವರು ತಮ್ಮದೇ ಆದ ಶಾಶ್ವತ ಸ್ಥಾನವನ್ನು ಪಡೆದಿದ್ದಾರೆ. ಸಂಗೀತದಲ್ಲಿ ಶಿಖರ ತಲುಪಿದರೂ ಚಿತ್ರಾ ಅವರ ವೈಯಕ್ತಿಕ ಜೀವನದಲ್ಲಿ ಭಾರೀ ನೋವು ಎದುರಾಯಿತು. ತಮ್ಮ ಏಕೈಕ ಪುತ್ರಿಯ ಅಕಾಲಿಕ ನಿಧನವು ಅವರನ್ನು ಒಳಗೊಳಗೆ ಮುರಿದಿತು. ಆ ನೋವು ಯಾವುದೇ ತಾಯಿಗೆ ಸಹಿಸಲಾಗದಷ್ಟು ಭಾರೀದು. ಆದರೆ ಆ ದುಃಖದ ನಡುವೆಯೂ ಚಿತ್ರಾ ಅವರು ಸಂಗೀತವನ್ನು ಬಿಡಲಿಲ್ಲ. ಬದಲಾಗಿ ಸಂಗೀತವನ್ನೇ ತಮ್ಮ ನೋವಿಗೆ ಆಶ್ರಯವನ್ನಾಗಿ ಮಾಡಿಕೊಂಡರು. ಅವರ ನಂತರದ ಹಾಡುಗಳಲ್ಲಿ ಒಂದು ಗಾಢವಾದ ಮೌನ, ಒಂದು ಆಳವಾದ ಭಾವನೆ ಇನ್ನಷ್ಟು ಸ್ಪಷ್ಟವಾಗಿ ಕೇಳಿಸಿತು. ಚಿತ್ರಾ ಅವರು ಹಾಡಿದ ಭಕ್ತಿಗೀತೆಗಳು ಕೇವಲ ಹಾಡುಗಳಲ್ಲ, ಅವು ಪ್ರಾರ್ಥನೆಗಳಂತಿವೆ. ಅಯ್ಯಪ್ಪ, ವೆಂಕಟೇಶ್ವರ, ಕೃಷ್ಣ ಸೇರಿದಂತೆ ಅನೇಕ ದೇವತೆಗಳ ಭಕ್ತಿಗೀತೆಗಳಲ್ಲಿ ಅವರ ಧ್ವನಿ ದೈವಿಕತೆಯನ್ನು ಮೂಡಿಸಿದೆ. ಬೆಳಗಿನ ಪೂಜೆಯ ಸಮಯದಲ್ಲಿ, ಹಬ್ಬಗಳ ಸಂದರ್ಭದಲ್ಲಿ ಅನೇಕ ಮನೆಗಳಲ್ಲಿ ಚಿತ್ರಾ ಅವರ ಧ್ವನಿ ಭಕ್ತಿಯ ವಾತಾವರಣವನ್ನು ಸೃಷ್ಟಿಸುತ್ತದೆ. ಚಿತ್ರಾ ಅವರ ಸಂಗೀತ ಭಾರತಕ್ಕೆ ಸೀಮಿತವಾಗಲಿಲ್ಲ. ವಿಶ್ವದ ಅನೇಕ ದೇಶಗಳಲ್ಲಿ ಅವರು ಸಂಗೀತ ಕಾರ್ಯಕ್ರಮಗಳನ್ನು ನಡೆಸಿದ್ದಾರೆ. ಭಾರತೀಯ ಸಂಗೀತವನ್ನು ಜಗತ್ತಿಗೆ ಪರಿಚಯಿಸಿದ ಸಾಂಸ್ಕೃತಿಕ ರಾಯಭಾರಿಯಂತೆ ಅವರು ಕೆಲಸ ಮಾಡಿದ್ದಾರೆ. ಎಲ್ಲೆಡೆ ಭಾರತೀಯ ಸಂಗೀತದ ಆತ್ಮವನ್ನು ಅವರು ತಮ್ಮ ಧ್ವನಿಯಲ್ಲಿ ಪ್ರತಿಬಿಂಬಿಸಿದ್ದಾರೆ. KS Chithra ಎಂದರೆ ಒಬ್ಬ ಗಾಯಕಿಯಲ್ಲ, ಅವರು ಒಂದು ಭಾವನೆ, ಒಂದು ನೆನಪು, ಒಂದು ಶಾಂತಿ. ನಮ್ಮ ಬದುಕಿನ ಅನೇಕ ಕ್ಷಣಗಳಿಗೆ ಅವರ ಧ್ವನಿ ಸಾಕ್ಷಿಯಾಗಿದೆ. ಮೊದಲ ಪ್ರೀತಿ, ಮೊದಲ ಕಣ್ಣೀರು, ಆಳವಾದ ಭಕ್ತಿ, ನಿಶ್ಶಬ್ದ ಕ್ಷಣಗಳು ಎಲ್ಲಕ್ಕೂ ಅವರ ಹಾಡುಗಳು ಜೊತೆಗಿವೆ. ಕಾಲ ಬದಲಾಗಬಹುದು, ಸಂಗೀತ ಶೈಲಿಗಳು ಬದಲಾಗಬಹುದು, ಆದರೆ KS Chithra ಅವರ ಧ್ವನಿ ಎಂದಿಗೂ ಹಳೆಯದಾಗುವುದಿಲ್ಲ. ಅದು ಶಾಶ್ವತ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ.